ದೇಶ ಕಂಡಂಥ ಒಬ್ಬ ಅಪ್ರತಿಮ ನಾಯಕ, ಅತ್ಯುತ್ತಮವಾದಂಥ ಒಬ್ಬ ಆಡಳಿತಕಾರ, ಕವಿ ಹೃದಯದ ಒಬ್ಬ ಶ್ರೇಷ್ಠವಾದಂಥ ಮೇರು ವ್ಯಕ್ತಿತ್ವದ ರಾಜಕಾರಣಿಯಾಗಿದ್ದಂಥ ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಾಬ್ದಿ ವರ್ಷ ಇದು. ಕಳೆದ ಡಿಸೆಂಬರ್ 25ರಿಂದ ಈ ಮುಂದೆ ಬರತಕ್ಕಂಥ 25ರವರೆಗೆ, ಈ ಒಂದು ವರ್ಷದವರೆಗೆ ಅವರ 100ನೇ ವರ್ಷದ ಜನ್ಮ ಜಯಂತಿಯನ್ನು ಇಡೀ ದೇಶದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕತ್ವ ತೀರ್ಮಾನ ಮಾಡಿದೆ. ಕಳೆದ ಡಿಸೆಂಬರ್ 25ನೇ ತಾರೀಕು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನು ಸುಶಾಸನ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ಡಿಸೆಂಬರ್ 25ನೇ ತಾರೀಕು ನಾವು ಇಡೀ ದೇಶದ ಎಲ್ಲ ಬೂತ್ಗಳಲ್ಲಿ ಸುಶಾಸನ ದಿನವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದ್ವಿ. ಅದರಂತೆ ಕರ್ನಾಟಕದಲ್ಲಿ 26,000 ಬೂತ್ಗಳಲ್ಲಿ ಅಟಲ್ಜಿ ಜನ್ಮ ದಿನಾಚರಣೆ ದಿವಸ ಸುಶಾಸನ ದಿನವನ್ನು ಆಚರಣೆ ಮಾಡ್ಕೊಂಡಿದ್ದೀವಿ. ಅವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥ, ಅವರ ಕೆಲಸಗಳನ್ನು ನೆನಪು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಈಗ ಜನವರಿ 14ರಿಂದ ಫೆಬ್ರವರಿ 14ರವರೆಗೆ ಈ ಒಂದು ತಿಂಗಳು ಅಟಲ್ಜಿ ಸ್ಮೃತಿ ಸಂಕಲನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ಫೆಬ್ರವರಿ 15ರಿಂದ ಮಾರ್ಚ್ 15ರವರೆಗೆ ಆ ಒಂದು ತಿಂಗಳ ಅವಧಿಯಲ್ಲಿ ಇಡೀ ದೇಶದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಅಟಲ್ ವಿರಾಸತ್ ಅನ್ನುವಂಥ ಹೆಸರಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿನ ಒಂದು ದೊಡ್ಡ ಸಮಾವೇಶಗಳನ್ನು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಅಟಲ್ಜಿಯವರ ಜನ್ಮ ಶತಾಬ್ದಿ ವರ್ಷಾಚರಣೆಗೋಸ್ಕರ ರಾಜ್ಯ ಸಮಿತಿಯನ್ನು ಕೂಡ ರಚನೆ ಮಾಡಿದೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರು ನಮ್ಮ ರಾಜ್ಯ ತಂಡದ ಪ್ರಮುಖರಾಗಿರ್ತಾರೆ. ಜಗದೀಶ್ ಹಿರೇಮನೆಯವರು ನಮ್ಮ ರಾಜ್ಯದ ಸಂಚಾಲಕರಾಗಿರ್ತಾರೆ. ನಾನು NV Phaneesh, ನಾನು ರಾಜ್ಯ ಸಮಿತಿಯ ಸದಸ್ಯ ಮತ್ತು ಸಹ ಸಂಚಾಲಕರಾಗಿ ಮೈಸೂರು ವಿಭಾಗ ಮತ್ತು ದಕ್ಷಿಣ ಕನ್ನಡ ವಿಭಾಗಗಳನ್ನು ಕೂಡ ಈ ಚಟುವಟಿಕೆ ದೃಷ್ಟಿಯಿಂದ ನಾನು ಗಮನಿಸ್ತಾ ಇದ್ದೀನಿ. ಈ ಜಿಲ್ಲೆನಲ್ಲಿ ಕೂಡ ನಾವು ಜಿಲ್ಲೆಯಲ್ಲಿ ಒಂದು ತಂಡವನ್ನು, ಜಿಲ್ಲಾ ಸಮಿತಿ 5 ಜನರ ತಂಡವನ್ನು ಇಲ್ಲಿ ನೇಮಕ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು. ಅಲ್ಲಿ ಚಿಕ್ಕಣ್ಣನವರು ಜಿಲ್ಲಾ ಸಮಿತಿ ಪ್ರಮುಖರಾಗಿರ್ತಾರೆ, ಸಿದ್ದರಾಜಗೌಡರು ಸಂಚಾಲಕರಾಗಿರ್ತಾರೆ, ನಾಗಾನಂದ್ ಅವರು, ಬಾಲಚಂದ್ರ ಅವರು ಮತ್ತು ರಂಜಿತಾ ಅವರು, ಇವರು ಜಿಲ್ಲಾ ಸಮಿತಿಯಲ್ಲಿ ಸಂಚಾಲಕರಾಗಿ ಕೆಲಸ ಮಾಡ್ತಾರೆ.